ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವ್ಲಾಗ್ ಬಂದು ನನ್ನ ಮಗಳ ಬರ್ತಡೇದು. ಮನೇಲೇ ಸಿಂಪಲಾಗಿ ಮಾಡ್ತೀವಿ ನಾವು ಯಾವಾಗಲೂ, ತುಂಬ ಆಡಂಬರವಾಗಿ ಏನು ಮಾಡಲ್ಲ. ಸುಮ್ಮನೆ ಅವ್ರಿಗೆ ಕೇಕ್ ಕಟ್ ಮಾಡಬೇಕು ಒಂದು ಖುಷಿ ಅಂತೇಳಿ ಮಾಡೋದಷ್ಟೇ. ಅದನ್ನು ನಾನು ಸಿಂಪಲಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಅವಳಿಗೆ ಏನೇನು ಇಷ್ಟ ಅದೇ ತಿಂಡಿಗಳನ್ನೇ ಮಾಡಿದ್ದೆ ನಾನು ಅವತ್ತು. ಅವಳಿಗೆ ಬಿಸಿಬೇಳೆಬಾತು, ಚಾಕ್ಲೇಟು ಮತ್ತು ಪಿಜ್ಜಾ, ಶಾಹಿ ತುಕಡ ಇವೆಲ್ಲ ಅಂದರೆ ತುಂಬ ಇಷ್ಟ ಅವಳಿಗೆ. ನಾನಿಲ್ಲಿ ಚಾಕ್ಲೇಟ್ ಮಾಡೋದಕ್ಕೆ ಕಾಂಪೌಂಡ್ಸ್ ತೊಗೊಂಡಿದ್ದೀನಿ. ಅದ್ರಲ್ಲಿ ಡ್ರೈ ಫ್ರೂಟು ಮತ್ತು ಬಿಸ್ಕೆಟ್ದು ಮತ್ತು ರಸ್ಕು, ನಿಮ್ಗೆ ಯಾವ್ದು ಥರ ಬೇಕಿದ್ರೂ ಮಾಡ್ಕೋಬೋದು. ಅದು ಕಾಂಪೌಂಡ್ ದೊಡ್ಡದಾಗಿರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಕಟ್ ಮಾಡಿಕೊಂಡು ಚಿಕ್ಕದು ಮಾಡಿಕೊಂಡು ಓವನಲ್ಲಿ ಇಟ್ಕೊಂಡು ಮೆಲ್ಟ್ ಮಾಡಿಕೊಂಡೆ. ಅದು 1 ನಿಮಿಷ ಇಟ್ಕೋಬೇಕಷ್ಟೇ ನಾವು, ಜಾಸ್ತಿ 2 ನಿಮಿಷ 3 ನಿಮಿಷ ಇಟ್ಕೊಂಡ್ರೆ ಬರ್ನ್ ಆಗಿಬಿಡುತ್ತೆ. ಅದನ್ನು ಚೆನ್ನಾಗಿ ಬಿಸಿ ಇದ್ದಾಗಲೇ ತೆಗೆದು ಮಿಕ್ಸ್ ಮಾಡಿಕೊಂಡ್ರೆ ಕೆಲವೊಂದು ಸರಿ ಅದು ಗಂಟೆಲ್ಲ ಒಡ್ಕೊಂಡ್ಬಿಡುತ್ತೆ. ಹಂಗೂ ಆಗಲಿಲ್ಲ ಅಂತಂದರೆ ಇನ್ನೊಂದು ನಿಮಿಷಕ್ಕೆ ಇಡಬೇಕಾಗುತ್ತೆ. ಆದರೆ ಒಂದೇ ಸರಿ ನಾವು 2 ನಿಮಿಷ 3 ನಿಮಿಷ ಆ ಥರ ಇಟ್ಕೋಬಾರ್ದು. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ, ಒಂದು ಲಮ್ಸು ಇಲ್ಲ, ಇವಾಗ ನೀಟಾಗಿ ಬಂದಿದೆ. ಈ ಥರ ಬರಬೇಕು ಚಾಕ್ಲೇಟ್ ಮಾಡೋದಕ್ಕೆ. ನಾನಿಲ್ಲಿ ಡ್ರೈ ಫ್ರೂಟ್ದು ಫಸ್ಟೇ ಡ್ರೈ ಫ್ರೂಟ್ ಹಾಕಿ ಅದ್ರ ಮೇಲೆ ಚಾಕ್ಲೇಟ್ ಹಾಕ್ತಾಯಿದ್ದೀನಿ. ನಿಮ್ಗೆ ಈ ಥರ ಬೇಡ ಅಂದರೆ ನೀವು ಫಸ್ಟಿಗೆ ಚಾಕ್ಲೇಟ್ ಹಾಕ್ಕೊಂಡು ಅದ್ರ ಮಧ್ಯಕ್ಕೆ ಡ್ರೈ ಫ್ರೂಟ್ ಇಟ್ಕೊಂಡು ಮತ್ತೆ ಅದ್ರ ಮೇಲೆ ಚಾಕ್ಲೇಟ್ ಹಾಕೋಬೋದು. ಆವಾಗ ನಿಮ್ಗೆ ಡ್ರೈ ಫ್ರೂಟ್ಸ್ ಕಾಣಿಸಲ್ಲ ಕೆಳಗಡೆ. ನಾನಿಲ್ಲಿ ಸ್ವಲ್ಪ ಕಾಣಿಸ್ಲಿ ಅಂತ ಹೇಳಿ ಕೆಳಗಡೆನೆ ಡ್ರೈ ಫ್ರೂಟ್ ಇಟ್ಟು ಈ ಥರ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ. ನಾನು ಅವಳು ಚಿಕ್ಕವಾಗಿ ಇದ್ದಾಗಲೂ ಅಷ್ಟೇ ಹೊರಗಡೆ ಚಾಕ್ಲೇಟ್ಸ್ ಅಷ್ಟು ತಂದು ಕೊಡ್ತಿರ್ಲಿಲ್ಲ, ಮನೆಯಲ್ಲೇ ರೆಡಿ ಮಾಡಿ ಇಟ್ಬಿಡ್ತಿದ್ದೆ. ಚಾಕ್ಲೇಟ್ ಕೇಳಿದಾಗೆಲ್ಲ ಕೊಡ್ತಿದ್ದೆ. ಇವಾಗ ದೊಡ್ಡವರಾದ್ಮೇಲೆ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಆದರೆ ಬರ್ತಡೇ ಈ ಥರ ವಿಶೇಷವಾದ ಏನಾದರೂ ದಿನಗಳಿದ್ದಾಗ ನಾನೇ ತಂದು ಮಾಡಿಕೊಡ್ತೀನಿ ಅವಳಿಗೆ ಯಾವ ಥರ ಬೇಕೋ ಆ ಥರ. ಇದನ್ನ ಒಂದ್ಸರಿ ಟ್ಯಾಪ್ ಮಾಡ್ಕೋಬೇಕು, ಅವಾಗ ಚೆನ್ನಾಗಿ ಸೆಟ್ ಆಗುತ್ತೆ ಅದು. ಇದನ್ನು ಫ್ರಿಜ್ನಲ್ಲಿ ಇಟ್ಕೊಂಡ್ಬಿಡ್ಬೇಕು. ಒಂದು 10-15 ನಿಮಿಷಕ್ಕೆ ಚಾಕ್ಲೇಟ್ ರೆಡಿ ಆಗಿಬಿಡುತ್ತೆ. ನಾನಿಲ್ಲಿ ಬಿಸ್ಕೆಟ್ಟು ಚಾಕ್ಲೇಟ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ತುಂಬ ಹೆವಿ ಅನ್ಸಲ್ಲ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ ಬಿಸ್ಕೆಟ್ದು ಮತ್ತು ರಸ್ಕ್ದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಮಾಡ್ಕೋಬೋದು. ಆ ಥರನೇ ಮಾಡಬೇಕು ಅಂತ ಏನಿಲ್ಲ. ಈ ಡ್ರೈ ಫ್ರೂಟ್ ಎಲ್ಲ ಇದ್ರೊಳಗೆ ತುರಿದು ಬಿಟ್ಟು ಹಾಕಿ ಅದನ್ನು ಡೈರೆಕ್ಟಾಗಿ ಆ ಥರನೂ ಮಾಡ್ಕೋಬೋದು, ಇಲ್ಲ ಈ ಥರ ಮಾಡ್ಕೋಬೋದು. ಇದಕ್ಕೆ ಚಾಕ್ಲೇಟ್ ಕಮ್ಮಿ ಹಿಡ್ಸುತ್ತೆ, ಆದರೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ.
ಈ ಥರ ಬಟರ್ ಪೇಪರ್ ಮೇಲೆ ಇಟ್ಕೊಂಡ್ರೆ ಅದು ಒಣಗಿದ ಮೇಲೆ ನೀಟಾಗಿ ಬಿಟ್ಬಿಡುತ್ತೆ. ಬಟರ್ ಪೇಪರು ಅಥವಾ ಫಾಯಿಲ್ ಪೇಪರ್ ಆ ಥರ ಅದ್ರ ಮೇಲೆ ಇಟ್ಕೊಂಡ್ರೆ. ನೋಡಿ, ನಾನು ಅದೆಲ್ಲ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಈ ಚಾಕ್ಲೇಟ್ ರೆಡಿ ಆಗೋಯ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಚಾಕ್ಲೇಟ್ ಇದು. ನಾವು ಹೊರಗಡೆ ತಂದು ಕೊಡೋ ಬದಲು ಈ ಥರ ಮನೇಲಿ ಮಾಡಿ ಇಟ್ಕೋಬೋದು, ಬೇಕಾದಾಗ ಮಕ್ಳಿಗೆ ಕೊಡ್ಬೋದು. ಕಾಂಪೌಂಡ್ಸ್ ಆನ್ಲೈನ್ಸಲ್ಲೆಲ್ಲ ಈಸಿಯಾಗಿ ಸಿಗುತ್ತೆ ನಿಮಗೆ. ಹಾಫ್ ಕೆಜಿ ನಾನು ತೊಗೊಂಡಿದ್ದು ಹಾಫ್ ಕೆಜಿ 150 ರುಪೀಸೇನೋ. ನೋಡಿ, ಈ ಥರ ಫಾಯಿಲ್ ಪೇಪರಲ್ಲಿ ನನ್ನ ಹತ್ರ ಬೇರೆ ಯಾವುದು ಇರಲಿಲ್ಲ ರ್ಯಾಪಿಂಗ್ ಕವರು, ಈ ಥರ ಫಾಯಿಲ್ ಪೇಪರಲ್ಲೇ ನಾನು ಸುತ್ತಿ ಇಟ್ಕೊಂಡಿದ್ದೀನಿ. ನಾವು ಈ ಥರ ಫೋಲ್ಡ್ ಮಾಡದೆ ಇಟ್ಕೊಂಡ್ರೆ ಏನಾಗುತ್ತೆ, ಕವರ್ ಮಾಡದೆ ಹಾಗೆ ಡಬ್ಬಕ್ಕೆ ಹಾಕಿ ಇಟ್ಕೊತೀವಿ ಅಂದರೆ ಎಲ್ಲ ಮೆಲ್ಟಾಗಿ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಈ ಥರ ಮಾಡಿಟ್ಕೊಂಡ್ರೆ ಎಷ್ಟು ದಿವಸ ಬೇಕಾದರೂ ಫ್ರಿಜ್ನಲ್ಲಿ ಇಟ್ಕೋಬೋದು. ಚಾಕ್ಲೇಟ್ ರೆಡಿ ಆಯಿತು. ಇವಾಗ ಶಾಯಿ ತುಕಡ ಮಾಡೋದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ಗೆ ತುಪ್ಪ ಸವರ್ಕೊಂಡಿದ್ದೀನಿ. ರಸ್ಕ್ನಲ್ಲಿ ನಾನು ಶಾಯಿ ತುಕಡ ಮಾಡ್ತಾಯಿದ್ದೀನಿ. ರಸ್ಕ್ ಅಥವಾ ಬಿಸ್ಕೆಟ್ ನಿಮ್ಗೆ ಯಾವ್ದು ಬೇಕಾದರೂ ಮಾಡ್ಕೋಬೋದು. ಬ್ರೆಡ್ಡಲ್ಲಿ ಮಾಡಿದ್ರು ಚೆನ್ನಾಗಿರುತ್ತೆ. ನಾನು ರಸ್ಕಲ್ಲಿ ಮಾಡ್ತಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗಳಿಗೆ ತುಂಬ ಇಷ್ಟ ಶಾಯಿ ತುಕಡ ಅಂದರೆ. ಇದನ್ನು ತುಪ್ಪದಲ್ಲಿ ಡೀಪ್ ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ತುಪ್ಪದಲ್ಲಿ ಶಾಲು ಫ್ರೈ ಮಾಡ್ತಾಯಿದ್ದೀನಿ. ಹಾಲನ್ನ ಕಾಯ್ಸಕ್ಕೆ ಇಟ್ಕೊಂಡಲ್ಲ, ಇವಾಗ ಒಂದು 2-3 ಸ್ಪೂನ್ನಷ್ಟು ನಿಮಗೆ ಗಟ್ಟಿ ಬೇಕಂದರೆ ಇನ್ನೊಂದು 2 ಸ್ಪೂನ್ ಜಾಸ್ತಿ ಹಾಕೊಳ್ಳಿ. ಕಸ್ಟರ್ಡ್ ಪೌಡರ್ ಹಾಕ್ಕೊಂಡು ಹಾಲಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ನಾವು ಹಾಲು ಕಾಯ್ಸಕ್ಕೆ ಇಟ್ಕೊಂಡಿದ್ದೀವಲ್ಲ ಅದ್ರ ಜೊತೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಾಗ ಕಸ್ಟರ್ಡ್ ರೆಡಿ ಆಗುತ್ತೆ. ಇದಕ್ಕೆ ರುಚಿಗೆ ಬೇಕಾದಷ್ಟು ಒಂದು ಸ್ವಲ್ಪ ಸಕ್ಕರೆ ಹಾಕೋಬೇಕು. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ರಸ್ಕಲ್ ಮಾಡ್ತಿದ್ದೀನಲ್ಲ, ಸ್ವಲ್ಪ ತೇವಾಂಶ ಇರಲಿ ಅಂತ, ತುಂಬ ಗಟ್ಟಿ ಆಗೋದು ಬೇಡ ಅಂತ ಹೇಳಿ. ರುಚಿಗೆ ಸಕ್ಕರೆ ಹಾಕ್ಕೊಂಡು ಇದಕ್ಕೆ ಎಸೆನ್ಸ್ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಪೈನಾಪಲ್ ಎಸೆನ್ಸ್ ಹಾಕ್ಕೊಂಡಿದ್ದೆ. ನಾನಿಲ್ಲಿ ಶುಗರ್ ಸಿರಪ್ ಮಾಡ್ಕೊಳ್ಳೋದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಇಟ್ಕೊಂಡು ಒಂದು ಅರ್ಧ ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದು ಸಕ್ಕರೆ ಮೆಲ್ಟ್ ಅಂದರೆ ಕರ್ಗಿದ್ರೆ ಸಾಕು, ಪಾಕ ಆ ಥರ ಎಲ್ಲ ಏನು ಬರೋದು ಬೇಡ. ಒಂದು 5-6 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡಿ, ಇಷ್ಟು ಶುಗರ್ ಸಿರಪ್ ರೆಡಿ ಆಯಿತು. ಇವಾಗ ನಾನು ಅದಕ್ಕೆ ಎಸೆನ್ಸ್ ಹಾಕ್ಕೊತಿದ್ದೀನಿ, ಪೈನಾಪಲ್ ಎಸೆನ್ಸು. ನಿಮಗೆ ಯಾವ ಎಸೆನ್ಸ್ ಬೇಕಿದ್ರೂ ಹಾಕೋಬೋದು, ವೆನಿಲಾ ಹಾಕೊಂಡ್ರೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕಸ್ಟರ್ಡ್ ಪೌಡರಲ್ಲೇ ಒಂದು ಎಸೆನ್ಸ್ ಇರುತ್ತೆ, ಅದು ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಪೈನಾಪಲ್ ಹಾಕ್ಕೊಂಡೆ. ಇವಾಗ ನೋಡಿ, ಇದೆಲ್ಲ ರೆಡಿ ಇದೆ. ಇವಾಗ ಅಸೆಂಬಲ್ ಮಾಡ್ಕೊಂಬಿಡೋಣ. ಯಾವುದಾದ್ರೂ ಒಂದು ಬೌಲ್ ಅಥವಾ ಟ್ರೇ ನೀವು ಯಾವುದ್ರಲ್ಲಿ ಹಾಕ್ತೀರಾ ಅದನ್ನು ರೆಡಿ ಮಾಡಿ ಇಟ್ಕೊಂಡು ಈ ಥರ ಫಸ್ಟಿಗೆ ಒಂದು ಲೇಯರಲ್ಲಿ ಶುಗರ್ ಸಿರಪ್ ಅಜ್ಜಿ ಅಜ್ಜಿ ಕೆಳಗೆ ಇಟ್ಕೋಬೇಕು. ಅದ್ರ ಮೇಲೆ ನಾವು ಕಸ್ಟರ್ಡ್ ಮಾಡ್ಕೊಂಡ್ವಲ್ಲ ಅದನ್ನು ಹಾಕೊಳ್ಳೋಣ. ನಾನು ಕಸ್ಟರ್ಡ್ನ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಆಗಲೇ ಹೇಳಿದ್ನಲ್ಲ. ನೀವು ಬೇಕಿದ್ರೆ ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡ್ಕೋಬೋದು.
ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು, ಹೇಳೋಕ್ಕಾಗಲ್ಲ, ಇದು ಅಷ್ಟು ಚೆನ್ನಾಗಿರುತ್ತೆ. ಫ್ರಿಜ್ನಲ್ಲಿ ಇಟ್ಮೇಲೆ ಒಂದೆರಡು ಅವರ್ ಫ್ರಿಜ್ನಲ್ಲಿ ಇಟ್ಬಿಡ್ಬೇಕು. ಅದು ತಣ್ಣಗಾದ್ಮೇಲೆ ನಾವು ಕಟ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಪೇಸ್ಟ್ರಿ ಕೇಕ್ ತಿಂತೀವಲ್ಲ, ಅದಕ್ಕಿಂತನೂ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಈಸಿ ರೆಸಿಪಿ ಇದು, ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಈ ಥರ ಒಂದ್ರ ಮೇಲೆ ಒಂದು ಇಟ್ಕೊಂಡು ಈ ಥರ ಬೇಕಿದ್ರೆ ನೀವು ಒಂದ್ರ ಮೇಲೆ ಒಂದು ಇಟ್ಕೊಳ್ಳೋವಾಗ ಡ್ರೈ ಫ್ರೂಟ್ಸ್ ಬೇಕಿದ್ರೆ ಹಾಕೋಬೋದು ಅಷ್ಟೇ. ಲಾಸ್ಟಿಗೆ ಸ್ವಲ್ಪ ಶುಗರ್, ಇದು ಚಾಕ್ಲೇಟ್ ಮಿಕ್ಕಿತ್ತಲ್ಲ, ಅದನ್ನೊಂದು ಸ್ವಲ್ಪ ಮೇಲೆ ಹಾಕ್ಕೊಂಡೆ. ಅದಿಲ್ಲ ಅಂದರೆ ನೀವು ಬೇರೆ ಏನಾದರೂ ಸ್ಟ್ರಾಬೆರಿ ಸಿರಪ್ಪು ಅಥವಾ ನಿಮ್ಗೆ ಯಾವ್ದು ಬೇಕೋ ಆ ಥರ ಏನಾದರೂ ಸಿರಪ್ ಹಾಕೋಬೋದು. ಇದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ನಾನು ತುರಿದಿರೋದು ಹಾಕ್ಕೊಂಡಿದ್ದೀನಿ. ಇದನ್ನು ಮುಚ್ಚಿಟ್ಬಿಟ್ಟು ಫ್ರಿಜ್ನಲ್ಲಿ ಇಟ್ಬಿಡೋಣ ಒಂದು 2-3 ಅವರು. ಸಾಯಂಕಾಲದಷ್ಟರಲ್ಲಿ ಅದು ಚೆನ್ನಾಗಿ ಸೆಟ್ ಆಗಿರುತ್ತೆ. ಅಷ್ಟರಲ್ಲಿ ಎಲ್ಲರಿಗೂ ಹೊಟ್ಟೆ ಹಸಿವು ಶುರುವಾಯಿತು. ನನ್ನ ಮಗ ಇದನ್ನು ನೋಡಿ ಆಗಲೇ ಪಿಜ್ಜಾ ಮಾಡು, ಪಿಜ್ಜಾ ತಿನ್ನಬೇಕು ಅಂತ. ಸರಿ ಮಾಡಿಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಪಿಜ್ಜಾ ಬೇಸ್ ರೆಡಿ ಇತ್ತು. ನಾನಿಲ್ಲಿ ಟೊಮೆಟೊ ಕೆಚಪ್ಪು ಮತ್ತು ಮಯೋನೀಸ್ ಹಾಕ್ಕೊಂಡಿದ್ದೀನಿ, ಮತ್ತು ಚೀಸ್ ಹಾಕ್ಕೊಂಡಿದ್ದೀನಿ. ಚೀಸ್ ಸ್ಪ್ರೆಡ್ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಈಸಿ ಪಿಜ್ಜಾ ಇದು, ಬೇಗ ಮಾಡ್ಕೊಂಬಿಡ್ಬೋದು. ಬೇಸ್ ಒಂದು ರೆಡಿ ಇದ್ದರೆ ಒಂದು 5-6 ನಿಮಿಷಕ್ಕೆ ಮಾಡ್ಕೊಂಬಿಡ್ಬೋದು. ನೀವು ಆರ್ಡ್ರ್ ಮಾಡಿ ಅದು ಮನೆಗೆ ಬರೋದ್ರೊಳಗೆ ನೀವು ಇದು ಮನೇಲೇ ಮಾಡ್ಕೊಂಬಿಡ್ಬೋದು. ಅದ್ರ ಮೇಲೆ ಚೀಸ್ನ ತುರ್ಕೊಂಡಿದ್ದೀನಿ ನಾನು. ಚೀಸ್ ಇದಕ್ಕೆ ಎಷ್ಟು ಹಾಕಿದ್ರು ಚೆನ್ನಾಗೇ ಇರುತ್ತೆ ಪಿಜ್ಜಾಗೆ. ಅದ್ರ ಮೇಲೆ ಕ್ಯಾರೆಟ್ನ ತುಂಬ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟಿದ್ದೆ ನಾನು. ನನ್ನ ಮಗ ಹೇಳ್ತಿದ್ದ, ಏನಮ್ಮ ಇಷ್ಟಿಷ್ಟಪ್ಪ ಕಟ್ ಮಾಡಿಬಿಟ್ಟಿದ್ಯಾ ಅಂತ. ಹೆಂಗೆ ತಿಂದರೂ ಹೊಟ್ಟೆಗೆ ಹೋಗುತ್ತೆ, ತಿನ್ನೋ ಪರವಾಗಿಲ್ಲ ಅಂತ ಅಂತಿದ್ದೆ ನಾನು. ಅದಕ್ಕೆ ನಿಮ್ಗೆ ಯಾವ ವೆಜಿಟೇಬಲ್ ಬೇಕೋ ಅದನ್ನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನನ್ನ ಮನೇಲಿ ಯಾವ್ದಿತ್ತೋ ಅದನ್ನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೋಡೋಕೆ ಚೆನ್ನಾಗಿ ಕಂಡ್ರೆ ಸಾಕು ಮಕ್ಕಳಿಗೆ, ಪಿಜ್ಜಾ ಥರ ಕಂಡ್ರೆ ಸಾಕು. ಸ್ವಲ್ಪ ಪನ್ನೀರ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದ್ರ ಮೇಲೆ ಸ್ವಲ್ಪ ಸೀಸನಿಂಗ್, ಮಿಕ್ಸ್ ಹರ್ಬ್ಸ್ ಪೌಡರು ಅದೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಷ್ಟೇ. ಇವಾಗ ಇದನ್ನು ತೆಗೆದು ಓವನಲ್ಲಿ ಒಂದು 7ರಿಂದ 8 ನಿಮಿಷ ಬೇಕ್ ಮಾಡಿದ್ರೆ ಸಾಕು. 7-8 ನಿಮಿಷನೂ ಬೇಕಾಗಲ್ಲ, ನಾನು ಒಂದು 5 ನಿಮಿಷ ಮಾಡಿದೆ ಅನಿಸುತ್ತೆ, ಬೇಗ ಆಗ್ಬಿಡುತ್ತೆ. ಯಾಕೆಂದರೆ ಬೇಸ್ ರೆಡಿ ಇರುತ್ತಲ್ಲ. ಈ ವೆಜಿಟೇಬಲ್ ಎಲ್ಲ ಸ್ವಲ್ಪ ಕ್ರಂಚಿಯಾಗಿದ್ರೇ ಚೆನ್ನಾಗಿರುತ್ತೆ. ನೋಡಿ ರೆಡಿ ಆಯಿತು. ಇವಾಗ ಕಟ್ ಮಾಡ್ಕೊಂಬಿಡೋಣ. ಎಲ್ಲರಿಗೂ ಇಷ್ಟ ಆಯಿತು. ಹೊಟ್ಟೆ ಹಸ್ತಿತ್ತಲ್ಲ, ಸೆಂಟ್ರಲ್ಲಿ ಬ್ರೇಕ್ ಏನಾದರೂ ಬೇಕಿತ್ತು ಎಲ್ಲರಿಗೂ. ನಾನು ಹಂಗೂ ಇದನ್ನ ಸಾಯಂಕಾಲ ಬರ್ತಡೆಗೆ ಇಟ್ಕೊಳ್ಳೋಣ ಬಿಡು ಅಂತ. ಸಾಯಂಕಾಲ
ಸಾಯಂಕಾಲವರೆಗೂ ಕಾಯಕ್ಕಾಗಲ್ಲ ನಮಗೆ. No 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 no, let's taste it.
Focus, focus, focus.
Break ಮುಗೀತು. ಇವಾಗ ಸಾಯಂಕಾಲಕ್ಕೆ ಬಿಸಿಬೇಳೆ ಭಾತ್ ಕೇಳಿದ್ಲು, ಬಿಸಿಬೇಳೆ ಭಾತ್ ಮಾಡ್ತಾ ಇದ್ದೀನಿ. ಅವಳಿಗೆ ಏನು ಬೇಕಮ್ಮ ಅಂತ ಕೇಳಿದ್ರೆ ಅವಳಿಗೆ ತುಂಬ ಇಷ್ಟ ಆಗಿರೋದೇ ಬಿಸಿಬೇಳೆ ಭಾತ್. ಬಿಸಿಬೇಳೆ ಭಾತ್ ರೆಸಿಪಿ ನಿಮ್ಗೆ ಡೀಟೇಲಾಗಿ ಬೇಕು ಅಂದರೆ ನಾನು ವಿಡಿಯೋಸ್ ನೋಡ್ಕೊಳ್ಳಿ, ಸಿಗುತ್ತೆ. ಶಾರ್ಟ್ಸಲ್ಲೂ ಹಾಕಿದ್ದೀನಿ, ವಿಡಿಯೋಸ್ ಲಾಂಗ್ ವಿಡಿಯೋನೂ ಇದೆ. ನಾನು ಇಲ್ಲಿ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಅನ್ನ, ಅಕ್ಕಿ, ಬೇಳೆ, ತರಕಾರಿ ಎಲ್ಲ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು 20 ಜನಕ್ಕೆ ನಾನು ಬಿಸಿಬೇಳೆ ಭಾತ್ ಮಾಡಿದ್ದಿದ್ದು. ಅಂದರೆ ಅಕ್ಕಪಕ್ಕದ ಹುಡುಗರು, ಅಕ್ಕಪಕ್ಕದ ಮನೆಯವರು ಎಲ್ಲರೂ ಸೇರಿಕೊಂಡು ಎಲ್ಲರೂ ಚೆನ್ನಾಗಿದೆ ಅಂತಂದ್ರೆ ತುಂಬ ಚೆನ್ನಾಗಿ ಬಂದಿತ್ತು. ಪುಡಿ ನಾನು ಮನೇಲೇ ಮಾಡ್ಕೊಂಡ್ಬಿಡ್ತೀನಿ ಯಾವಾಗಲೂ, ಚೆನ್ನಾಗಿರುತ್ತೆ. ಹೊರ್ಗಡೆ ತೊಗೊಂಡು ಮಾಡೋದಕ್ಕಿಂತ ಮನೇಲಿ ನಾವು ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ ಬಿಸಿಬೇಳೆಭಾತು. ಹುಣಸೆಹಣ್ಣೆಲ್ಲ ಹಾಕ್ಕೊಂಡು ಲಾಸ್ಟಿಗೆ ತುಪ್ಪ ಹಾಕ್ಕೊಂಡ್ರೆ, ತುಪ್ಪ ಹಾಕ್ಕೊಂಡಿದ್ದು ಇಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ. ಲಾಸ್ಟಿಗೆ ತುಪ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಬಿಸಿಬೇಳೆಭಾತು. ಅಷ್ಟೇ, ಬಿಸಿಬೇಳೆಭಾತು ರೆಡಿ ಆಯಿತು. ಮಕ್ಕಳು ಅಕ್ಕಪಕ್ಕದ ಮನೆಯವರೆಲ್ಲ ಬಂದಿದ್ದಾರೆ, ಎಲ್ಲ ರೆಡಿ ಇದೆ. ಚಾಕ್ಲೇಟು, ಅವಳಿಗೆ ಏನೇನು ಇಷ್ಟನೋ ಎಲ್ಲ ರೆಡಿ ಇದೆ. ಮಕ್ಳಿಗೆ ಒಂದು ಖುಷಿ, ನನ್ನ ಬರ್ತಡೇ ಮಾಡಿದ್ವಿ. ಅವಳು ದೊಡ್ಡವಳೇ ಇದ್ದಾಳೆ, ಆದ್ರೂ ಅವಳು ಬೇಡ ಅಂತಂದ್ರೂ ಏನೋ ಒಂಥರ, ಇವಾಗ ನನ್ನ ಮಗನ್ಗೆ ಮಾಡ್ತೀವಲ್ಲ ಹಾಗೆ ಅವಳಿಗೂ ಮಾಡಬೇಕು ಅಂತ ಹೇಳಿ ನಮ್ಮ ಮನೆಯವ್ರದ್ದು ಗಲಾಟೆ ಯಾವಾಗಲೂ, ಅವಳಿಗೂ ಮಾಡಬೇಕು, ಬರ್ತಡೇ ಮಾಡಬೇಕು ಅಂತ. ಆಯಿತು, ಮುಗೀತು, ಬರ್ತಡೇ ಎಲ್ಲ ಮುಗೀತು. ಎಲ್ಲರಿಗೂ ಏನೇನು ಮಾಡಿದ್ನೋ ಅದನ್ನೆಲ್ಲರಿಗೂ ಸರ್ವ್ ಮಾಡಿದ್ವಿ. ಮಕ್ಕಳೆಲ್ಲ ಖುಷಿಯಾಗಿ ಒಂದಿನ ಎಂಜಾಯ್ ಮಾಡಿದ್ರು. ಇವನು ನಮ್ಮ ಪಕ್ಕದ ಮನೆ ಹುಡುಗ, ತುಂಬ ಕ್ಯೂಟಾಗಿದ್ದಾನೆ. ಇವನ ಹೆಸರು ಆರುಷ್ ಅಂತ.